ನಮಸ್ತೆ, ನನ್ನ ಹೆಸರು ದಿವ್ಯಾಶ್ರೀ ಅಂತ. ಪರಮ ಪೂಜ್ಯ ಶಿವಂ ಗುರೂಜಿಯವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಇವತ್ತು ನಾವು ಡಿಸ್ಕಸ್ ಮಾಡಕ್ ಹೊರಟಿರುವಂತ ವಿಷಯ ಜನ್ಮ ರಹಸ್ಯ. ಜನ್ಮ ರಹಸ್ಯ ಅಂತ ನಾವು ಯಾವ ತರ ಹೇಳ್ತೀವಿ ಅಂತಂದ್ರೆ, ನಾವು ಹುಟ್ಟಿರೋದರ ನಮ್ಮ ಈ ಜನ್ಮದ ಹಿಂದೆ ಮೂರ್ ರೀತಿಯ ರಹಸ್ಯ ಇರುತ್ತೆ. ಒಂದು ಮನಸ್ಸಿನ ಉದ್ದೇಶ, ಆತ್ಮದ ಉದ್ದೇಶ, ಮತ್ತೆ ಜೀವದ ಉದ್ದೇಶ ಅಂತ. ಸೊ ನಮ್ಮ ಜನ್ಮ ಯಾವ ರೀತಿ ನಾವು ಜನ್ಮ ತಾಳಿರ್ತೀವಿ, ಯಾವ ಉದ್ದೇಶನ ನೆರವೇರ್ಸಕ್ಕೆ ಜನ್ಮ ತಾಳಿರ್ತೀವಿ, ಅದನ್ನ ನಾವು ತಿಳ್ಕೊಂಡಾಗ ನಮ್ಮ ಮಾರ್ಗ ಸುಲಭ ಆಗುತ್ತೆ ಅಂತ ಹೇಳ್ಬೋದು. ಸೊ ಮಾರ್ಗ ಸುಲಭ ಆಗೋದ್ರಿಂದ ಏನಾಗುತ್ತೆ, ನಾವು ಅಚೀವ್ ಮಾಡಕ್ ಹೊರಟಿರೋಂತ ಕೆಲ್ಸ ಬೇಗ ಆಗುತ್ತೆ, ಜೊತೆಗೆ ಅಲ್ಲಿ ನಮ್ಗೆ ಮನಿ ಬರುತ್ತೆ ಅಂತ ಹೇಳ್ಬೋದು. ನಮ್ಗೆ ಯಾವ ಉದ್ದೇಶನ ನೆರವೇರ್ಸಕ್ ಹೊರಟ್ರೆ ದುಡ್ಡು ಅಂದ್ರೆ ಫ್ರೂಟ್, ದುಡ್ಡನ್ನ ನಾವು ಫ್ರೂಟ್ಗೆ ಹೋಲಿಸ್ತೀವಿ. ಯಾವ ಉದ್ದೇಶನ ನೆರವೇರ್ಸಕ್ ಹೊರಟ್ರೆ ನಮ್ಗೆ ಫ್ರೂಟ್ ಸಿಗುತ್ತೆ ಅಂತ ಕೊಟ್ಟಿದ್ದಾರೆ. ಈಗ ಸೂರ್ಯಗ್ರಹರು ಬಂದು ಆತ್ಮಕ್ಕೆ ಕಾರಕರಾಗ್ತಾರೆ. ಸೊ ಆತ್ಮದ ಉದ್ದೇಶದ ಹಿಂದೆ ಹೊರಟಾಗ ನಮ್ಮ ಆತ್ಮದ ಉದ್ದೇಶ ನೆರವೇರುತ್ತೆ, ನಮ್ಗೆ ಮುಕ್ತಿ ಸಿಗುತ್ತೆ, ಬಟ್ ಫ್ರೂಟ್ ಸಿಕ್ಕಲ್ಲ. ಬಟ್ ಅಂದ್ರೆ ನಮ್ ಸುತ್ತಮುತ್ತ ಸರೌಂಡಿಂಗ್ಸ್ ಎಲ್ಲ ಅದಕ್ ಸಹಕಾರ ಮಾಡುತ್ತೆ, ಆದ್ರೆ ನಮ್ಗೆ ದುಡ್ಡು ಸಿಕ್ಕಲ್ಲ. ಅದೇ ಮನಸ್ಸಿನ ಉದ್ದೇಶ ನಾವ್ ನೆರವೇರ್ಸಕ್ ಹೋದ್ರೆ ಮನ್ಸ್ ಯಾವಾಗ್ಲೂ ನಮ್ ಮನ್ಸ್ ಏನ್ ಮಾಡುತ್ತೆ, ಹಿಂದಿನ ಜನ್ಮದೆಲ್ಲ ಕ್ಯಾರಿ ಮಾಡ್ಕೊಂಡ್ ಬಂದಿರುತ್ತೆ. ಸೊ ಹಿಂದಿನ ಜನ್ಮದೆಲ್ಲ ಕ್ಯಾರಿ ಮಾಡ್ಕೊಂಡ್ ಬಂದಿರೋದ್ರಿಂದ ನಾವು ಮನ್ಸಿನ ಉದ್ದೇಶನ ನೆರವೇರ್ಸಕ್ ಹೊರಟಾಗ ಅದು ನಾವು ಹಿಂದಿನ ಜನ್ಮದ ಉದ್ದೇಶನ ಇವಾಗ ನೆರವೇರ್ಸಕ್ ಹೊರಟ್ರೆ ಪ್ರಯೋಜನ ಏನು ಇಲ್ಲ ಅಲ್ವಾ? ಅಂದ್ರೆ ನಾವು ಏನ್ ನೆರವೇರ್ಸಕ್ ಹೊರಟಿದೀವಿ ಅದು ಈ ಜನ್ಮದಾಗಿರ್ಬೇಕು, ಹಿಂದಿನ ಜನ್ಮದ ಆಗಿರ್ಬಾರ್ದು. ಸೊ ಹಿಂದಿನ ಜನ್ಮದೆಲ್ಲ ನಾವು ಈ ಜನ್ಮದಲ್ಲಿ ಒದ್ದಾಡ್ಕೊಂಡಿದ್ರೆ ಈ ಜನ್ಮದ್ದು ನಾವು ನೆರವೇರಿಸೋದು ಯಾವಾಗ? ಅದಕ್ ಮತ್ತೆ ಇನ್ನೊಂದೆರಡ್ ಜನ್ಮ ಬೇಕಾಗುತ್ತೆ. ಸೊ ಅಲ್ಲೇನಾಗುತ್ತೆ, ಯಾವ್ದೇ ರೀತಿ ಪ್ರಕೃತಿ ನಮ್ಗೆ ಸಪೋರ್ಟ್ ಮಾಡಲ್ಲ. ಯಾಕಂದ್ರೆ ನಾವು ಈಗ ಹುಟ್ಟಿರೋ ಉದ್ದೇಶ ಏನು ಅದನ್ನ ನಾವು ಕ್ಲಿಯರ್ ಮಾಡ್ಕೊಳಕ್ ಬಂದಿರ್ತೀವಲ್ವಾ, ಅದಕ್ಕೆ ನಮ್ಗೆ ಪ್ರಕೃತಿ ಸಹ ಈ ವಿಚಾರದಲ್ಲಿ ಸಪೋರ್ಟ್ ಮಾಡಲ್ಲ ಅಂತ ಹೇಳ್ಬೋದು. ಆದ್ರೆ ಈಗ ನಾವು ಈ ಹುಟ್ಟಿನ ಉದ್ದೇಶನ ನಾವು ಯಾವಾಗ ಕ್ಲಿಯರ್ ಮಾಡ್ಕೊಳಕ್ ಸಾಧ್ಯ ಅಂದ್ರೆ, ನಾವು ಜೀವಕಾರಕರು ಅಂದ್ರೆ ಪುರುಷ ಜಾತಕದಲ್ಲಿ ಗುರುಗ್ರಹರ್ನ, ಸ್ತ್ರೀ ಜಾತಕದಲ್ಲಿ ಶುಕ್ರಗ್ರಹರ್ನ ನೋಡಿದಾಗ ಜೀವಕಾರಕರ ಜೊತೆ ಯಾವ ಸಂಯೋಗ ಇರುತ್ತೆ ಆ ಬೇಸಿಸ್ ಮೇಲೆ ನಾವು ನಮ್ಮ ಈ ಜೀವಕ್ಕೆ ಏನು ಉದ್ದೇಶ ಇದೆ ಅದನ್ನ ನೆರವೇರ್ಸ್ಕೊಳಕ್ ಹೊರಟಾಗ ನಮ್ಗೆ ದುಡ್ಡು ಅಂದ್ರೆ ಫ್ರೂಟ್, ಫಲ ಅನ್ನೋದು ಸಿಗುತ್ತೆ ಅಂತ ಹೇಳ್ಬೋದು. ಅದು ಹೇಗೆ ಅಂತ ಫಸ್ಟ್ ನಾವು ಜಾತಕದ ಮುಖಾಂತರ ನೋಡೋಣ, ಒಂದೊಂದೇ ಜಾತಕ ನೋಡ್ಕೊಂಡು ಆಮೇಲೆ ನೆಕ್ಸ್ಟ್ ಡಿಸ್ಕಸ್ ಮಾಡೋಣ. ಸೊ ನೋಡಿ, ಇದೊಂದು ಪುರುಷ ಜಾತಕ. ನೋಡಿ, ಜೀವಕಾರಕರು ಗುರುಗ್ರಹರಾಗಿರ್ತಾರೆ. ಗುರುಗ್ರಹರ ಜೊತೆ ಶುಕ್ರ ರಾಹು ಸಂಯೋಗ ಇರೋದ್ರಿಂದ ಶುಕ್ರ ಗ್ರಹರು ಮತ್ತೆ ರಾಹು ಗ್ರಹರು ಇಲ್ಲಿ ಫ್ರೆಂಡ್ಸ್ ಇರ್ತಾರೆ, ಅಂದ್ರೆ ಮಿತ್ರರು. ಗುರುಗ್ರಹರು ಯಾವಾಗ ಶುಕ್ರ ರಾಹು ಇದ್ದಾರೆ ಅಂತಾರೆ ಅಲ್ಲಿ ಗುರುಗ್ರಹರೇನು ಕೆಲಸ ಮಾಡಲ್ಲ ಅಂತ ಹೇಳ್ಬೋದು. ಅಂದ್ರೆ ಗುರುಗ್ರಹರ ಪಾತ್ರ ಸ್ವಲ್ಪ ಮಿನಿಮೈಸ್ ಆಗುತ್ತೆ ಅಂತ ಹೇಳ್ಬೋದು. ಈ ಗುರು ಶುಕ್ರ ಸಂಯೋಗ ಇರೋರು ಏನ್ ಮಾಡ್ಬೇಕಾಗತ್ತೆ ಅಂದ್ರೆ ಅವ್ರು ಯಾವಾಗ್ಲೂ ಬೇರೆಯವ್ರಿಗೆ ಕಂಫರ್ಟ್ ನ ಕೊಡ್ಬೇಕಾಗತ್ತೆ, ಲಕ್ಸುರಿನ ಕೊಡ್ಬೇಕಾಗುತ್ತೆ, ಮನಿ ರಿಲೇಟೆಡ್ ಆಗಿ ಫೈನಾನ್ಷಿಯಲ್ ರಿಲೇಟೆಡ್ ಆಗಿ ವರ್ಕ್ ಮಾಡ್ಬೇಕಾಗುತ್ತೆ. ಅದೇ ರೀತಿ ಈ ಶುಕ್ರ ಗ್ರಹರಿರೋರು ಅತಿ ಹೆಚ್ಚು ಲಕ್ಸುರಿಯನ್ನ ಯಾರೆಲ್ಲ ಅಪೋಸಿಟ್ ಇರ್ತಾರೆ ಅಂದ್ರೆ ಕಸ್ಟಮರ್ಸ್ ಇರ್ತಾರೆ ಅವ್ರಿಗೆ ಕೊಡ್ಬೇಕು. ಬಟ್ ಇಲ್ಲಿ ಏನಾಗಿದೆ, ರಾಹು ಸಂಯೋಗ ಇರೋದ್ರಿಂದ ಅವರು ಕಡಿಮೆ ಕಾಸ್ಟಲ್ಲಿ ಮಾಡ್ಬೇಕಾಗತ್ತೆ, ಲೋ ಕಾಸ್ಟ್ ಇಟ್ಕೋಬೇಕು. ಯಾಕಂದ್ರೆ ರಾಹು ಬಂದು ಲೋ ಕಾಸ್ಟ್ಗೆ ಕಾರಕರಾಗ್ತಾರೆ. ಸೊ ಲೋ ಕಾಸ್ಟ್ ಇಟ್ಕೋಬೇಕು. ಹ್ಯಾಂಡ್ ಅಂದ್ರೆ ಯಾವತರ ಸ್ಟಾರ್ಟ್ ಟು ಎಂಡ್ ಎಲ್ಲಾನು ಅವರು ಟ್ರಾನ್ಸ್ಪರೆಂಟ್ ಆಗಿ ಅವರು ಕಸ್ಟಮರ್ಗೆ ಕೊಡ್ಬೇಕಾಗತ್ತೆ. ಅವ್ರು ಕೊಡುವಂತ ಸರ್ವಿಸ್ನ ತುಂಬಾ ರೆಡಿಮೇಡ್ ಇರ್ಬೇಕು, ಲೋ ಕಾಸ್ಟ್ ಇರ್ಬೇಕು, ಟ್ರಾನ್ಸ್ಪರೆಂಟ್ ಇರ್ಬೇಕು. ಆವಾಗ ಮಾತ್ರ ಇವ್ರು ಏನೇ ಬಿಸ್ನೆಸ್ ಮಾಡ್ಲಿ ಅದು ಇವ್ರಿಗೆ ಸಕ್ಸಸ್ ಆಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ನೆಕ್ಸ್ಟ್ ಜಾತಕ ನೋಡೋದಾದ್ರೆ ಇದೊಂದು ಸ್ತ್ರೀ ಜಾತಕ. ಶುಕ್ರಗ್ರಹರ ಜೊತೆ ರಾಹು ಸಂಯೋಗ ಇದೆ, ರಾಹು ಜೊತೆ ಚಂದ್ರ ಸಂಯೋಗ ಕೂಡ ಇದೆ. ನೋಡಿ, ಚಂದ್ರ ರಾಹು ಇರೋದ್ರಿಂದ ಇವರು ಆ ರಾಹುದೇನಿದೆ ಅದೆಲ್ಲ ಇಲ್ಲಿನೂ ಸಹ ಕ್ಯಾರಿ ಫಾರ್ವರ್ಡ್ ಆಗುತ್ತೆ ಅಂತ ಹೇಳ್ಬೋದು. ಸೊ ರಾಹು ಸಂಯೋಗ ಇರೋದ್ರಿಂದ ಸ್ಟಾರ್ಟ್ ಟು ಎಂಡ್ ಎಲ್ಲ ಟ್ರಾನ್ಸ್ಪರೆಂಟ್ ಆಗಿ ಮಾಡ್ಬೇಕು, ಜೊತೆಗೆ ಲೋ ಕಾಸ್ಟ್ ಇರ್ಬೇಕು, ರೆಡಿಮೇಡ್ ಇರ್ಬೇಕು. ಅದು ನಾವು ಆಲ್ರೆಡಿ ರಾಹು ವಿಚಾರವಾಗಿ ಡಿಸ್ಕಸ್ ಮಾಡಿದೀವಿ. ಅದೇ ರೀತಿ ಚಂದ್ರ ಇರೋದ್ರಿಂದ ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಇವರು ಅತಿ ಹೆಚ್ಚು ಕೇರಿಂಗ್, ನರ್ಚರಿಂಗ್ ನೋಡಿಸ್ಬೇಕು ಕಸ್ಟಮರ್ಸ್ಗೆ. ತುಂಬಾ ಪ್ರೀತಿಯಿಂದ ತುಂಬಾ ಕೇರಿಂಗ್ ತೋರಿಸ್ತಾ ಅವ್ರ ಮನೆಯವರೇ ಅನ್ನೋ ರೀತಿಯಲ್ಲಿ, ಅವ್ರ ತರಾನೇ ಇವ್ರು ಅನ್ನೋ ರೀತಿಯಲ್ಲಿ ವರ್ತಿಸಿದಾಗ ಮಾತ್ರ ಇವ್ರಿಗೆ ಕಸ್ಟಮರ್ಸ್ ಸಿಗ್ತಾರೆ. ಅಲ್ಲಿಂದ ಮಾತ್ರನೇ ಆ ರೀತಿಯ ವರ್ತನೆಯಿಂದ ಮಾತ್ರನೇ ಇವ್ರಿಗೆ ಪ್ರಾಫಿಟ್ ಆಗುತ್ತೆ. ನೆಕ್ಸ್ಟ್ ಜಾತಕ ನೋಡೋದಾದ್ರೆ ಇದೊಂದು ಪುರುಷ ಜಾತಕ. ನೋಡಿ, ಇಲ್ಲಿ ಜೀವಕಾರಕರ ಜೊತೆ ಸೂರ್ಯ, ಕುಜ ಮತ್ತೆ ಬುಧ ಸಂಯೋಗ ಇದೆ. ಅದ್ರ ಜೊತೆ ಐದನೇ ಮನೆಯಲ್ಲಿ ಚಂದ್ರ ಸಂಯೋಗನೂ ಇದೆ. ಸೊ ಸೂರ್ಯಗ್ರಹರ ಜೀವಕಾರಕರ ಜೊತೆ ಸೂರ್ಯಗ್ರಹರು ಸಂಯೋಗ ಇದ್ದಾಗ ಅವರು ಅನ್ಕಂಡೀಷನಲ್ ಆಗಿ ಲವ್ ಮತ್ತೆ ಕೇರ್ನ ತೋರಿಸ್ಬೇಕಾಗತ್ತೆ. ಸರ್ಕಾರಿ ಕೆಲ್ಸ, ಅಧಿಕಾರಿಗಳ ಹತ್ರ ಕೆಲ್ಸ, ಜನಗಳಿಗೆ ಸಹಾಯ ಮಾಡೋದು ಇವ್ರ ಮುಖ್ಯ ಉದ್ದೇಶ ಆಗಿರ್ಬೇಕು. ಜನಗಳಿಗೆ ಸೂರ್ಯ ಯಾವ ರೀತಿಯಲ್ಲಿ ಅನ್ಕಂಡೀಷನಲ್ ಆಗಿ ಪ್ರತಿಯೊಬ್ಬರಿಗೂ ಬೆಳಕು ಅನ್ನೋದನ್ನ ಕೊಡ್ತಾನೆ, ಆರೋಗ್ಯ ಅನ್ನೋದನ್ನ ಕೊಡ್ತಾನೆ, ಯಾವ್ದೇ ರೀತಿಯ ಮೇಲು ಕೀಳು ನೋಡ್ದಿರಾ ಆ ರೀತಿಯಾಗಿ ಇವರು ಸಹ ಅನ್ಕಂಡೀಷನಲ್ ಆಗಿ ವರ್ತಿಸ್ಬೇಕಾಗತ್ತೆ. ಇವ್ರಿಗೆ ನಾಯಕತ್ವದ ಗುಣ ಇರುತ್ತೆ, ಬಟ್ ಬಳಸಲ್ಲ. ಇವ್ರಿಗೆ ಪೊಟೆನ್ಶಿಯಾಲಿಟಿ ಜಾಸ್ತಿ ಇರುತ್ತೆ, ಬಟ್ ಅದನ್ನ ಯೂಸ್ ಮಾಡ್ಕೊಳ್ಳಲ್ಲ ಅಂತ ಹೇಳ್ಬೋದು. ಇವ್ರು ಅದಕ್ಕೆ ತದ್ವಿರುದ್ಧವಾಗಿ ನಡ್ಕೋತಾ ಇರ್ತಾರೆ. ಅದೇ ರೀತಿ ಕುಜಗ್ರಹರ ಸಂಯೋಗ ಇರೋದ್ರಿಂದ ಯಾವಾಗೆಲ್ಲ ನಾವು ಕುಜಗ್ರಹರ ಸಂಯೋಗ ಇರುತ್ತೋ ಅವಾಗ ನಾವು ಕೇತು ಗ್ರಹರ ಸಂಯೋಗ ಅಂತ ಕೂಡ ಕನ್ಸಿಡರ್ ಮಾಡ್ಬೋದು. ಯಾಕೆ ಅಂದ್ರೆ ಕುಜವತ್ ಕೇತು ಅಂತೀವಲ್ಲ ಆ ರೀತಿ. ಸೊ ಕುಜಗ್ರಹರ ಸಂಯೋಗ ಇರೋದ್ರಿಂದ ಇವರು ಜನಗಳಿಗೆ ಸೇವೆನ ಮಾಡ್ಬೇಕಾಗತ್ತೆ, ಹೆಲ್ಪ್ ಮಾಡ್ಬೇಕಾಗತ್ತೆ. ಇವ್ರಿಗೆ ಫೀಸ್ ಅನ್ನೋದು ಸಿಕ್ಕಲ್ಲ, ಯಾವಾಗ್ಲೂ ಡೊನೇಷನ್ ರೀತಿಯಲ್ಲಿ ಇನ್ಕಮ್ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಡೊನೇಷನ್ಸ್ ನ ತಗೋಬೇಕಾಗತ್ತೆ. ಅದೇ ರೀತಿ ಕುಜಗ್ರಹರು ಹೋರಾಟನ ಸೂಚಿಸ್ತಾರೆ. ಯಾವಾಗೆಲ್ಲ ಜೀವಕಾರಕರ ಜೊತೆ ಕುಜಗ್ರಹರ ಇರ್ತಾರ, ಇವರ ಜೀವನ ಎಲ್ಲ ಹೋರಾಟ ಇರುತ್ತೆ. ಇವರು ಬೇರೆಯವರ ಪ್ರಾಬ್ಲಮ್ಸ್ ನ ಸಾಲ್ವ್ ಮಾಡೋದ್ರಿಂದ, ಬೇರೆಯವ್ರ ಪರವಾಗಿ ಇವ್ರು ಹೋರಾಟ ಮಾಡೋದ್ರಿಂದ ಹಣ ಗಳಿಸ್ತಾರೆ ಅಂತ ಹೇಳ್ಬೋದು. ಇವ್ರೇನ್ ಮಾಡ್ತಾರೆ, ಇವ್ರದೇ ಗೊಂದಲಗಳಲ್ಲಿ ಒದ್ದಾಡ್ಕೊಂಡಿರ್ತಾರೆ, ಬೇರೆಯವ್ರ ಬಗ್ಗೆ ಯೋಚನೆ ಮಾಡಲ್ಲ. ಅದಕ್ಕೆ ಇವ್ರ ಜೀವನ ಪೂರ್ತಿ ನೆಮ್ಮದಿ ಇರಲ್ಲ, ಹೋರಾಟದ ಬದುಕಿರುತ್ತೆ. ಇವ್ರ ಏನ್ ಮಾಡ್ಬೇಕು, ಇವ್ರ ವಿಚಾರನ ಪಕ್ಕಕ್ಕಿಟ್ಟು ಬೇರೆಯವರ ಪರವಾಗಿ ಹೋರಾಟ ಮಾಡಿದಾಗ ಇವ್ರಿಗೆ ಅಲ್ಲಿ ದುಡ್ಡು ಸಿಗುತ್ತೆ ಅಂತ ಹೇಳ್ಬೋದು. ಸೊ ಕುಜ ಇರೋದ್ರಿಂದ ಇವ್ರು ಅಲ್ಲಿ ಸಹ ರೆಡಿಮೇಡ್ ಇರ್ಬೇಕು, ಲೋ ಕಾಸ್ಟ್ ಇರ್ಬೇಕು, ಟ್ರಾನ್ಸ್ಪರೆಂಟ್ ಇರ್ಬೇಕು, ಫ್ರೆಶ್ ಇರ್ಬೇಕು, ಐಡೆನ್ಸಿಕ್ ಇರ್ಬಾರ್ದು. ಐಡೆನ್ಸಿಕ್ ಮಾಡಕ್ ಹೋದ್ರೆ ಬಿಸ್ನೆಸ್ ಲೂಸ್ ಮಾಡ್ತಾರೆ, ಇವ್ರಿಗೆ ಬಿಸ್ನೆಸ್ ಆಗಲ್ಲ ಅಂತ ಹೇಳ್ಬೋದು. ಚಂದ್ರ ಸಹ ಇರೋದ್ರಿಂದ ಇವ್ರೆಲ್ಲರೊಟ್ಟಿಗೂ ಪ್ರೀತಿಯಿಂದ ನಡ್ಕೋಬೇಕಾಗುತ್ತೆ, ಎಲ್ಲರಿಗೂ ನರ್ಚರಿಂಗ್ ಮತ್ತೆ ಕೇರಿಂಗ್ ಸಹ ತೋರ್ಸ್ಬೇಕಾಗುತ್ತೆ. ಬುಧ ಗ್ರಹರು ಸಂಯೋಗ ಇರೋದ್ರಿಂದ ಇವರು ನಾಲೆಜ್ ನ ಯೂಸ್ ಮಾಡ್ಬೇಕು, ವ್ಯವಹಾರ ಬೈ ಅಂಡ್ ಸೆಲ್ ರೀತಿಯಲ್ಲಿ, ಬ್ರೋಕರ್ ರೀತಿಯಲ್ಲಿ, ಮಿಡ್ಲ್ ಮ್ಯಾನ್ ರೀತಿಯಲ್ಲಿ ಕೆಲಸ ಮಾಡ್ಬೇಕು. ಭೂಮಿ ಸಂಬಂಧಪಟ್ಟದನ್ನ ಕೆಲಸ ಮಾಡೋದ್ರಿಂದ, ಅವ್ರಿಗಿರುವಂತ ನಾಲೆಜ್ ನ ಶೇರ್ ಮಾಡೋದ್ರಿಂದ ಇವ್ರಿಗೆ ಅಮೌಂಟ್ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಈ ರೀತಿಯಲ್ಲಿ ಈ ಜಾತಕಸ್ಥರು ಬಿಹೇವ್ ಮಾಡಿದಾಗ ಇವ್ರಿಗೆ ಫ್ರೂಟ್ ಅಥವಾ ದುಡ್ಡು ಅಥವಾ ಫಲ ಏನಂತೀವಿ ಅದನ್ನ ಸಿಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಜಾತಕ ನೋಡೋದಾದ್ರೆ ಇದೊಂದು ಸ್ತ್ರೀ ಜಾತಕ. ನೋಡಿ, ಸ್ತ್ರೀ ಜಾತಕದಲ್ಲಿ ಮೊದಲನೇ ಮನೆಯಲ್ಲಿ ಶುಕ್ರ ಕೇತು ಸಂಯೋಗ ಇದೆ, ಐದನೇ ಮನೆಯಲ್ಲಿ ಕುಜ ಸಂಯೋಗ ಇದೆ. ಸೊ ಶುಕ್ರ ಕೇತು ಜೊತೆ ಕುಜ ಇರೋದ್ರಿಂದ ಕುಜವತ್ ಕೇತು ಅಂತೀವಿ. ಸೊ ಕುಜ ಮತ್ತೆ ಕೇತು ಒಂದನ್ನೇ ಸೂಚಿಸ್ತಾರೆ, ಏನಂದ್ರೆ ಬಡತನನ. ಇವ್ರ ಜೀವನ ಬಡತನದಿಂದ ಕೂಡಿರುತ್ತೆ ಅಂತ ಹೇಳ್ಬೋದು. ಸೊ ಇವ್ರು ಹೇಗೆ ದುಡ್ಡು ಮಾಡ್ಬೋದು ಅಂದ್ರೆ, ಇವ್ರು ಲಕ್ಸುರಿನ ಎಲ್ಲೂ ಪ್ರದರ್ಶನ ಮಾಡಕ್ ಹೋಗ್ಬಾರ್ದು, ಬಡತನನ ಪ್ರದರ್ಶನ ಮಾಡ್ಬೇಕು. ಫಂಡ್ನ ಡೊನೇಷನ್ ರೀತಿಯಲ್ಲಿ ತಗೋಬೇಕಾಗತ್ತೆ. ಚಾರಿಟಿ ವರ್ಕ್, ಡೊನೇಷನ್ಸ್, ಈ ರೀತಿ ಟ್ರಸ್ಟ್, ಚಾರಿಟಬಲ್ ಟ್ರಸ್ಟ್ ಎಲ್ಲ ಕೇಳಿರ್ತೀವಲ್ಲ, ಈ ರೀತಿ ಎಲ್ಲ ಸರ್ವಿಸಸ್ ಮಾಡೋದ್ರಿಂದ ಅವ್ರಿಗೆ ದುಡ್ಡು ಸಿಗುತ್ತೆ. ಇವ್ರಿಗೆ ಯಾವಾಗ್ಲೂ ಫೀಸ್ ಅನ್ನೋದು ಸಿಕ್ಕಲ್ಲ. ಇವ್ರು ಯಾವಾಗ್ಲೂ ಚಾರಿಟಿ ವರ್ಕ್ ಮಾಡೋದ್ರಿಂದ ಮಾತ್ರ ಇವ್ರಿಗೆ ದುಡ್ಡು ಸಿಗುತ್ತೆ. ಬೇರೆಯವರ ಸಮಸ್ಯೆನ ಪರಿಹರಿಸಿದ್ರೆ ಮಾತ್ರ ಇವ್ರಿಗೆ ದುಡ್ಡು ಸಿಗೋದು. ಇವ್ರದೇ ಸ್ವಂತ ಜಂಜಾಟಗಳಲ್ಲಿ ಏನೋ ಬಿಸ್ನೆಸ್ ಮಾಡಿದ್ರೆ ಇವ್ರಿಗೆ ದುಡ್ಡು ಸಿಕ್ಕುವಂತ ಚಾನ್ಸಸ್ ಇಲ್ಲ.
ಸೊ ಬಟ್ ಇವ್ರ ಏನ್ ಮಾಡ್ತಾರೆ, ಇವ್ರಿಗೆ ಜಾಸ್ತಿ ಆತ್ಮಗೌರವ ಅದೆಲ್ಲ ಇರೋದ್ರಿಂದ ಬೇಡದೇ ಇರೋದನ್ನೆಲ್ಲ ಮನ್ಸಲ್ಲಿ ಇಟ್ಕೊಂಡು ಬರ್ಬೇಕಾಗಿರೋ ಹಣ ಸಹ ಇವ್ರು ಕೇಳಲ್ಲ, ಅಷ್ಟು ಒಂದು ಮೆಂಟಾಲಿಟಿ ಇವ್ರಿಗಿರುತ್ತೆ. ಸೊ ಇವ್ರ ಏನ್ ಮಾಡ್ತಾರಪ್ಪ ಅಂದ್ರೆ ಯಾರತ್ರನು ಬೇಡಕ್ಕೆ ಅಥವಾ ಕೇಳಕ್ಕೆ ಹೋಗಲ್ಲ, ತುಂಬಾ ಒಂದು ಡಿಗ್ನಿಟಿ ಮೇಂಟೈನ್ ಮಾಡ್ತಾ ಇರ್ತಾರೆ. ನಾನ್ ಯಾರ ಹತ್ರನೂ ಈಸ್ಕೊಳ್ಳಲ್ಲ, ನನ್ನ ಹತ್ರ ಏನಿದೆಯೋ ಅದ್ರಲ್ಲೇ ಬದುಕ್ತೀನಿ ಅನ್ನೋ ರೀತಿಯಲ್ಲಿ ಇರ್ತಾರೆ. ಅಲ್ಲಿ ಇವ್ರಿಗೆ ಸಫರಿಂಗ್ ಅನ್ನೋದು ಆಗುತ್ತೆ ಅಂತ ಹೇಳ್ಬೋದು. ಮನಿ ಅಲ್ಲಿ ಸಿಗಲ್ಲ ಇವ್ರಿಗೆ. ನೆಕ್ಸ್ಟ್ ಜಾತಕ ನೋಡೋದಾದ್ರೆ, ಈಗ ನಾವು ಇಷ್ಟು ಜಾತಕದಲ್ಲಿ ನೋಡಿ ಕನ್ಕ್ಲೂಡ್ ಮಾಡೋದು ಏನಪ್ಪಾ ಅಂತಂದ್ರೆ, ಜೀವಕಾರಕರ ಜೊತೆಲಿ ರವಿ ಸಂಯೋಗ ಇದ್ದಾಗ ಅವರು ಅನ್ಕಂಡೀಷನಲ್ ಆಗಿ ಲವ್ ಮತ್ತೆ ಕೇರ್ ತೋರ್ಸ್ಬೇಕಾಗತ್ತೆ, ಸೂರ್ಯನ ರೀತಿಯಲ್ಲಿ ವರ್ತಿಸ್ಬೇಕಾಗತ್ತೆ, ಸರ್ಕಾರಿ ಕೆಲ್ಸ, ಅಧಿಕಾರಿಗಳು ಕೆಲ್ಸ ಅಥವಾ ಜನಗಳಿಗೆ ಸಹಾಯ ಮಾಡ್ಬೇಕಾಗತ್ತೆ. ಅದೇ ಸೂರ್ಯರ ಜೊತೆ ಬುಧ ಸಂಯೋಗ ಇದ್ರೆ, ಸಾರಿ, ಗುರು ಅಥವಾ ಶುಕ್ರ ಗ್ರಹರು ಜೀವಕಾರಕರ ಜೊತೆಲಿ ಬುಧ ಸಂಯೋಗ ಇದ್ರೆ ಅವರು ನಾಲೆಜ್ನ ಹಂಚ್ಬೇಕು, buy and sell, middle man, broker ಈ ರೀತಿ ಕೆಲ್ಸಗಳನ್ನ ಮಾಡ್ಬೇಕಾಗುತ್ತೆ. ಭೂಮಿಗೆ ಸಂಬಂಧಪಟ್ಟ ಕೆಲ್ಸಗಳನ್ನ ಮಾಡೋದ್ರಿಂದ ಮನಿ ಸಿಗುತ್ತೆ. ಜೀವಕಾರಕರ ಜೊತೆ ಶುಕ್ರ ಗ್ರಹರಿದ್ದಾಗ ಅವರು money related work, financial related work, luxury, comfort ಕೊಡೋದ್ರಲ್ಲಿ ಅವ್ರಿಗೆ ದುಡ್ಡು ಸಿಗುತ್ತೆ. ಜೀವಕಾರಕರ ಜೊತೆಲಿ ಕೇತು ಗ್ರಹರಿದ್ದಾಗ ಅವರು ಚಾರಿಟಿ ವರ್ಕ್, ಆ ತರ ಡೊನೇಷನ್ಸ್ ಕಲೆಕ್ಟ್ ಮಾಡೋದು, ಈ ರೀತಿ ಕೆಲ್ಸಗಳಲ್ಲಿ ಅವ್ರಿಗೆ ದುಡ್ಡು ಸಿಗುತ್ತೆ. ಅದೇ ರೀತಿಯಲ್ಲಿ ಜೀವಕಾರಕರ ಜೊತೆಲಿ ನೋಡಿ ಬುಧ, ಶುಕ್ರ, ಸೂರ್ಯ ಈ ಮೂರು ಸಂಯೋಗಗಳು ಏನನ್ನ ಸೂಚಿಸ್ತವೆ ಅಂದ್ರೆ ಕಾಸ್ಟ್ಲಿಯನ್ನ ಸೂಚಿಸ್ತವೆ. ಅವರು ಕಾಸ್ಟ್ಲಿ ಆದಂತ ಬಿಸ್ನೆಸ್ ಮಾಡ್ಬೇಕು. ಅವ್ರಿಗೆ ಸಿಕ್ಕೋ ಅಂತ ಬಿಸ್ನೆಸ್ ಕ್ಲೈಂಟ್ಸ್ ಎಲ್ಲ ಏನಿರ್ತಾರೆ ರಿಚ್ ಇರ್ತಾರೆ. ಅದೇ ರೀತಿ ಜೀವಕಾರಕರ ಜೊತೆ ಕುಜ, ಕೇತು, ರಾಹು, ಶನಿ ಈ ತರ ಗ್ರಹಗಳಿದ್ದಾಗ, ಚಂದ್ರ ಈ ಗ್ರಹಗಳೆಲ್ಲ ಇದ್ದಾಗ ಇವರು ಲೋ ಕಾಸ್ಟ್ ನ ಮೇಂಟೈನ್ ಮಾಡ್ಬೇಕಾಗತ್ತೆ. ಲೋ ಕಾಸ್ಟ್ ಇರ್ಬೇಕು, ಹ್ಯಾಂಡ್ ಟು ಹ್ಯಾಂಡ್ ಇರ್ಬೇಕು, ರೆಡಿಮೇಡ್ ಇರ್ಬೇಕು, start to end hide and seek ಇಲ್ದಿರ ಟ್ರಾನ್ಸ್ಪರೆಂಟ್ ಬಿಸ್ನೆಸ್ ನ ಮಾಡ್ಬೇಕಾಗತ್ತೆ. ಇವರು ಜೀವಕಾರಕರ ಜೊತೆ ನೀಚ ಗ್ರಹ, ಸಾರಿ, ನೀಚ ಸಂಯೋಗ ಅಥವಾ ಅಪೋಸಿಟ್ ಶತ್ರು ಸಂಯೋಗ ಈ ತರ ಇದ್ದಾಗ ಏನಾಗುತ್ತೆ, ಅವರು ಅತಿಯಾಗಿ ಒಳ್ಳೆತನ ಅಥವಾ ಏನ್ ಹೇಳ್ತೀವಿ ನಾವು, ಕಸ್ಟಮೈಸ್ ಮಾಡೋದ್ರಿಂದ ಅವ್ರಿಗೆ ಯಾವ್ದೇ ರೀತಿಯಾದಂತ ಯೂಸಸ್ ಆಗಲ್ಲ. ಅವರು ಕಸ್ಟಮೈಸ್ ಮಾಡಕ್ ಹೋಗ್ಬಾರ್ದು, ಅವ್ರು ರೆಡಿಮೇಡ್ ಪ್ರಾಡಕ್ಟ್ಸ್ ನ ಮಾತ್ರ ಸೆಲ್ ಮಾಡ್ಬೇಕು. ಅದೇ ಜೀವಕಾರಕರಿಗೆ ಬುಧ ಗ್ರಹರು, ಶುಕ್ರ ಗ್ರಹರು, ಗುರು ಗ್ರಹರು ಅಥವಾ ಸೂರ್ಯ ಗ್ರಹರ ಸಂಯೋಗ ಇದ್ದಾಗ ಅವರು ಕಸ್ಟಮೈಸ್ ಪ್ರಾಡಕ್ಟ್ ನ, ಹೈ ಕಾಸ್ಟ್ ಪ್ರಾಡಕ್ಟ್ಸ್ ನ, ಕ್ವಾಲಿಟಿ ಪ್ರಾಡಕ್ಟ್ಸ್ ನ ಅವ್ರ ಕಸ್ಟಮರ್ಸ್ಗೆ ಕೊಡೋದ್ರಿಂದ ಅವ್ರಿಗೆ ಬಿಸ್ನೆಸ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇಷ್ಟನ್ನ ಹೇಳಕ್ ಅವಕಾಶ ಮಾಡಿಕೊಟ್ಟಂತಹ ಗುರುಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ thank you all.